ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss ಮನೆಯಲ್ಲಿ ಲವ್ ಸ್ಟೋರಿ ಇಲ್ಲ ಅಂದರೆ ಮಜಾ ಇರುತ್ತಾ? ಇದು ವೀಕ್ಷಕರ ಬೇಡಿಕೆಯಲ್ಲ. ಪ್ರತಿ ಸೀಸನ್ನಲ್ಲೂ ಒಂದಲ್ಲ ಒಂದು ಲವ್ ಸ್ಟೋರಿ ಇರುವುದು ಮಾಮೂಲಾಗಿದೆ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಈಗ ಹೊಸ ಲವ್ ಸ್ಟೋರಿ ಹಂಚಿಕೊಳ್ಳುವ ಸೂಚನೆ ಸಿಕ್ಕಿದೆ. ಹೌದು, ಬಿಗ್ ಬಾಸ್ ಮನೆಗೆ ಮೂರನೇ ವಾರ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಕೊಟ್ಟವರು ಸೂರಜ್ ಸಿಂಗ್. ಹ್ಯಾಂಡ್ಸಮ್ ಆಗಿರುವ ಸೂರಜ್ಗೆ ಮಾಡೆಲ್ ಆಗಿ ಹೆಸರು ಮಾಡಿದವರು ಮನೆಯೊಳಗೆ ಸಖತ್ ರೊಮ್ಯಾಂಟಿಕ್ ಆಗಿಯೇ ಎಂಟ್ರಿ ಕೊಟ್ಟಿದ್ದರು. ಸೂರಜ್ ಬಂದ ದಿನದಿಂದಲೂ ಅವರ ಜೊತೆ ರಾಶಿಕಾ ಆಪ್ತವಾಗಿದ್ದಾರೆ. ಇಬ್ಬರ ನಡುವೆ ಒಂದು ಬಾಂಡಿಂಗ್ ಮೂಡುತ್ತಿದೆ. ಅದು ಆಗಾಗ ಕಂಡು ಬಂದಿತ್ತು. ಆದರೆ ಅದು ದೊಡ್ಡ ಮಟ್ಟದಲ್ಲಿ ಜಗಜ್ಜಾಹೀರಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನಡೆದ ಫೇಕ್ ಎಲಿಮಿನೇಷನ್ ವೇಳೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ನಾಲ್ಕನೇ ವಾರ ಫೇಕ್ ಎಲಿಮಿನೇಷನ್ ನಡೆಯಿತು. ರಾಶಿಕಾ ಮತ್ತು ಸ್ಪಂದನಾ ಸೋಮಣ್ಣ ಅವರು ಮುಖ್ಯ ದ್ವಾರದ ಹೊರಗೆ ಕರೆದುಕೊಂಡು ಹೋಗಲಾಗಿತ್ತು. ಆಗ ಸೂರಜ್ ಬಂದು ರಾಶಿಕಾ ಅವರನ್ನು ತಬ್ಬಿಕೊಂಡು ಎಮೋಷನಲ್ ಆದರು. ರಾಶಿಕಾ ಅಂತೂ ಬಿಕ್ಕಿ ಬಿಕ್ಕಿ ಅತ್ತರು. ಒಬ್ಬರಿಗೊಬ್ಬರು ಮಿಸ್ you ಹೇಳಿಕೊಂಡರು. ಆದರೆ ಅದಾಗಿ ಕೆಲವೇ ನಿಮಿಷಗಳಲ್ಲಿ ಎಲಿಮಿನೇಷನ್ ಇಲ್ಲ ಎಂಬುದು ಗೊತ್ತಾಗುತ್ತಿದ್ದಂತೆಯೇ ಮುಖ್ಯದ್ವಾರದ ಬಳಿ ಸೂರಜ್ ಸಿಂಗ್ ಓಡಿ ಬಂದು ರಾಶಿಕಾ ಅವರನ್ನು ಮತ್ತೆ ತಬ್ಬಿಕೊಂಡರು. ಮತ್ತೊಮ್ಮೆ ಇಬ್ಬರ ನಡುವೆ ಎಮೋಷನಲ್ ಅಟ್ಯಾಚ್ಮೆಂಟ್ ಕಂಡುಬಂತು. ಇನ್ನು ಇವರಿಬ್ಬರ ಬಾಂಡಿಂಗ್ ನೋಡಿ ವೀಕ್ಷಕರು ತಬ್ಬಿಬ್ಬಾಗಿಬಿಟ್ಟಿದ್ದಾರೆ. ಬರೀ ಒಂದೇ ವಾರಕ್ಕೆ ಇಬ್ಬರ ನಡುವೆ ಇಷ್ಟೊಂದು ಆತ್ಮೀಯತೆ ಬೆಳೆದಿದ್ದು ಹೇಗೆ? ಇದು ನಿಜವಾದ ಎಮೋಷನ್ಸಾ ಇಲ್ಲ ಫೇಕ್ ಎಂದೆಲ್ಲ ಪ್ರಶ್ನೆ ಮಾಡುತ್ತಿದ್ದಾರೆ. ಲವ್ ಸ್ಟೋರಿ ಎಪಿಸೋಡ್ ಶುರುವಾಗಿಬಿಟ್ಟರೆ ಎಲಿಮಿನೇಟ್ ಆಗಬಹುದು. ಅಷ್ಟು ಸುಲಭಕ್ಕೆ ಎಲಿಮಿನೇಟ್ ಆಗೋದಿಲ್ಲ ಎಂಬ ದೂರಾಲೋಚನೆಯಿಂದಲೂ ರಾಶಿಕಾ ಹೀಗೆ ಮಾಡುತ್ತಿರಬಹುದಾ ಎಂಬ ಮಾತುಗಳು ಕೂಡ ಕೇಳಿಬಂದಿದೆ. ಒಟ್ಟಿನಲ್ಲಿ ಸೂರಜ್ ಮತ್ತು ರಾಶಕ್ ಎಲ್ ರಾಶಿಕಾ ಎಲ್ಲರ ಕಣ್ಣು ಕುಕ್ಕುವುದಂತೂ ಸುಳ್ಳಲ್ಲ. ಈಗ ಬಿಗ್ ಬಾಸ್ ಮನೆಯಲ್ಲಿ ಕಾಲೇಜ್ ಆರಂಭವಾಗಿದ್ದು ಮತ್ತೆ ಇವರಿಬ್ಬರ ಜೋಡಿ ಹಕ್ಕಿಗಳಾಗಿ ಹಾಡು ಡ್ಯಾನ್ಸ್ ಆರಂಭಿಸಿದ್ದಾರೆ. ಹಾಗೆ ನಿಮಗೆ ಬಿಗ್ ಬಾಸ್ನಲ್ಲಿ ಯಾರ ಲವ್ ಸ್ಟೋರಿ ಇಷ್ಟ ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ನೆಚ್ಚಿನ ನಟ ನಟಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಟ್ಟು ಶೇರ್ ಮಾಡಿ ವೀಕ್ಷಕರೇ. ಹಾಗೆ ಈ ವಿಡಿಯೋವನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಎಲ್ಲರಿಗೂ ಧನ್ಯವಾದಗಳು.